ನಮಸ್ಕಾರ ವೀಕ್ಷಕರೇ, ಇಂಡಿಯನ್ ಟಿವಿಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ರೈಲ್ವೆ ಹೋರಾಟ ಸಮಿತಿ ಈಗಾಗಲೇ ಸಾಕಷ್ಟು ಸಂಘ ಸಂಸ್ಥೆಗಳು, ಸಂಘಟನೆ ಮುಖಂಡರು, ನ್ಯಾಯವಾದಿಗಳು ಹೀಗೆ ಎಲ್ಲರೂ ಕೂಡ ಈ ರೈಲ್ವೆ ಹೋರಾಟ ಸಮಿತಿಗೆ ಬೆಂಬಲವನ್ನ ಸೂಚನೆ ಮಾಡಿವೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ರಾಜ್ಯದವರಿಲ್ಲ, ನಾವು ನಮ್ಮ ಕೈ ಕಟ್ಟಿಸ್ಕೊಂಡಿದ್ದಕ್ಕ ಇವತ್ತು ಭೂಮಿ ಕೊಡಬೇಕಾದ ಅನಿವಾರ್ಯ ನಮ್ಮ ರಾಜ್ಯ ಸರ್ಕಾರಕ್ಕೆ ಐತಿ. ಇದನ್ನ ನಾವು ಮೊನ್ನೆ ನಿಮಗೆ ಭೇಟಿಯಾಗಿ ನಾವು ಒಂದು ರೈಲ್ವೆ ಹೋರಾಟ ಐತಿ, ತಾವು ಬರಬೇಕು ಅಂದ್ರೆ ಭಾಗವಹಿಸ್ಬೇಕು ಅಂತಂದಾಗ ತಮಗೆ ಡಿಟೇಲ್ ಒಳಗೆ ನಾವು ಇದನ್ನ ಹೇಳಕ್ ಆಗ್ಲಿಲ್ಲ. ನೀವು ಅದನ್ನ ಶೂನ್ಯ ವೇಳೆ ಒಳಗ ನಾ ಎಬ್ಸ್ತೇನಿ ಮಾತಾಡ್ತೇನಿ ಅಂತಂದ್ರಿ. ನಿಮಗೂ ಇದ್ರ ಮಾಹಿತಿ, ನಮಗೂ ಹೆಚ್ಚಿನ ಮಾಹಿತಿ ಇಲ್ಲ, ತಮಗೂ ಹೆಚ್ಚಿನ ಮಾಹಿತಿ ನಮಗೆ ಕೊಡಕ್ ಆಗಿರ್ಲಿಲ್ಲ. ಈಗ ಆದ್ರೆ ಇದರ ರೈಲ್ವೆ ಲೈನ್ ಆಗ್ಬೇಕು. ಮತ್ತ ಇದೇನೈತಿ, ಎಷ್ಟ್ ಈಗ ಸರ್ವೆ ಆಗೈತಿ, ಎಸ್ಟಿಮೇಷನ್ ಆಗೈತಿ. ಇನ್ನೇನು ಹೊಸ ಸರ್ವೆ ಮಾಡ್ರಿ ಅಂತ ತಿಳ್ಕೊಂಡ ಯಾರೇನು ಇಲ್ಲೇನು ಹೇಳ್ಬೇಕಾಗಿಲ್ಲ. ಇನ್ನು ಹೊಸ ಸರ್ವೆ ಮಾಡ್ರಿ ಅಂತ ಹೇಳಿದ್ವು ಅಂದ್ರೆ ಮತ್ತೆ ಇನ್ನು 2-3 ವರ್ಷ ಹೋಗತ್ತೆ. ಮತ್ತೆ ಈಗ ಸದ್ಯಕ್ಕೆ ಫಿಸಿಬಲ್ ಬೆಸ್ಟ್ ಲೈನ್ ಅಂತಂದ್ರೆ ಇದ ಲೈನ್. ಯಾಕಂದ್ರೆ ಕಿತ್ತೂರು ಮಾರ್ಗ, ಕಿತ್ತೂರ್ ಮೇಲೆ ಬೆಳಗಾವ್ ಆಗಿದ್ದಕ್ಕೆ ಇಲ್ಲಿ ಒಂದು ಲೈನ್ ಅವ್ರು ಮಾಡಕ ಸಾಧ್ಯ ಇಲ್ಲ. ಇದ ಒಂದ್ ಲೈನ್ ಆದ್ರ ಇದು ನಮ್ಮ ಎಲ್ಲಮ್ಮನ ಒಂದು ಕ್ಷೇತ್ರ ಐತಿ. ಮತ್ತೆ ಇದು ನಮ್ಮ ಊರಿಗೆ ಬಹಳ ಹಿತ ಐತಿ. ನಮ್ಮ ಊರಿಗೆ ಇನ್ನಷ್ಟು ಜನ ಪ್ರಯಾಣಿಕರು ಹೆಚ್ಚಕಾರ. ಒಂದು ಏನೇನು ಮೊನ್ನೆ ಟ್ರಸ್ಟ್ ತೆಗೆದ ಪ್ರಾಧಿಕಾರ ಮಾಡಿದ್ರು, ಸ್ವಾಗತ ಪ್ರಾಧಿಕಾರ ಮಾಡಿದ್ಮೇಲೆ ಮತ್ ಮುಖ್ಯಮಂತ್ರಿಗಳು ಇಲ್ಲಿ ಬಂದು ಇದನ್ನ ತಿರುಪತಿ ಮಾದರಿ ಒಳಗ ಮಾಡ್ದು ಅಂತ ಹೇಳ್ಯಾರ. ತಿರುಪತಿ ಒಳಗ ರೈಲ್ವೆ ಐತಿ, ಮತ್ತೆ ಎಲ್ಲ ಮುಡುಗು ರೈಲ್ವೆ ಬೇಕು ಅಂದಾಗ ತಿರುಪತಿ ಮಾದರಿ ಆಕತ್ತೆ ಅದು. ಹಂಗ ಬರೀ ತಿರುಪತಿ ಮಾದರಿ ಅಂತ ಬರೀ ಭಾಷಣದಾಗ ಹೇಳಿ ಆಗುದಿಲ್ಲ. ದಯವಿಟ್ಟು ಇದನ್ನ ಮನಗಂಡ ಏನೈತಿ, ಇದು ಬಹಳ ಯೋಗ್ಯ ಸ್ಥಳ ಐತಿ. ಮತ್ತೆ ಎಲ್ಲಮ್ಮನ ಭಕ್ತರು ಹೊರಗಿಂದ ಬರೋದಾಗ್ಲಿ, ನಮ್ಮ ಊರು ಜನ ಹೊರಗಿಂದ ಹೊರಗೆ ಹೋಗುದಾಗ್ಲಿ, ಒಂದು ಪ್ರವಾಸೋದ್ಯಮ ಅನ್ನುವಂಥದ್ದು ಒಂದು ಬೆಳೆದು ಬರ್ತೈತಿ. ನಮ್ಮ ಊರಿನ ಎಲ್ಲಾ ಜನರಿಗೂ ಸಾಕಷ್ಟು ಉದ್ಯೋಗ ಅವಕಾಶಗಳು ಸಿಗ್ತಾವ. ನಮ್ಮ ಊರಿನ ಭವಿಷ್ಯ ಮುಂದಿನ ತೀರ್ಮಾನದೊಳಗಂದ್ರ ವಿಶ್ವಾಸ ವೈದ್ಯ ಅವ್ರ ಕಾಲದಾಗ ಆಗೈತೆ ಅನ್ನುವಂಥದ್ದನ್ನ ಹೇಳಕ್ ಸಾಧ್ಯ ಆಗ್ತೈತಿ. ಇದು ಸಿದ್ದರಾಮಯ್ಯನವರ ಕಾಲದೊಳಗ ಇದಕ್ಕೆ ಸ್ಯಾಂಕ್ಷನ್ ಕೊಟ್ಟಾರು ಅಂತ ಹೇಳಕ್ ಸಾಧ್ಯ ಆಗ್ತೈತಿ. ಇದು ನಿಮ್ಮಿಂದ ಸಾಧ್ಯ ಐತಿ, ಮತ್ತೆ ಇದನ್ನ ಮಾಡಬೇಕು. ಮತ್ತೆ ಇದು 4 ದಿವಸದಿಂದ ಏನ್ ಸತ್ಯಾಗ್ರಹ ನಡೆದೈತಿ ಇಲ್ಲೇ, ಇದು ಎಲ್ಲಾ ಸಂಘಟನೆದವರು ಸವದತ್ತಿ ಊರಾಗ ನಿನ್ನೆ ಮೊನ್ನೆ ಹಂಗ ಬಂದ್ ಕುಂತ್ರ, ಈಗ ನಿನ್ನಿಂದ ಮೆರವಣಿಗೆ ಮೂಲಕ ಎಲ್ಲಾ ಓಣ್ಯಾನವ್ರು ಜೈಕಾರ ಹಾಕೋತ ಬರಾಕತ್ತಾರ. ಸವದತ್ತಿ ಊರ್ ಜನರದ ಇವತ್ತ ಇದ್ರ ರೈಲ್ವೆ ಬಗ್ಗೆ ಬಹಳಷ್ಟು ಮಾಹಿತಿ ತಿಳ್ಕೊಂಡಾರ. ಎಲ್ಲರೂ ಇವತ್ತ ಜಾತ್ರಿ ನಮೂನಿ ಸವದತ್ತಿ ಊರಾಗ ನಡೆದೈತಿ. ಇದನ್ನ ನಾವೇನಾದ್ರು ನೆಗ್ಲೆಕ್ಟ್ ಮಾಡಿದ್ರೆ ಮುಂದಿನ ದಿನಮಾನದಾಗ ಈ ಹೋರಾಟ ಬಹಳ ತೀವ್ರ ಆಕತ್ತೆ ಅನ್ನುವಂಥದ್ದನ್ನ ತಾವು ಮನಗಣ್ಬೇಕು. ಈಗ ಎಲ್ಲರೂ ಬಂದ ಸಜೆಷನ್ ಕೊಡತ್ತಾರ, ಸವದತ್ತಿ ಊರ್ ಬಂದ ಮಾಡುದಂತಾರ, ಅಲ್ಲಿ ಕುಂಡ್ರು ಅಂತಾರ, ಇಲ್ಲಿ ಕುಂಡ್ರು ಅಂತಾರ. ಇಂಥ ಇದನ್ನ ಈಗ ನಮ್ಮಲ್ಲಿ ಚರ್ಚೆಗಳು ನಡೆದಾವು. ಇದನ್ನ ನೀವು ಯಾವ ರೀತಿ ಇದನ್ನ ಕೊಂಡೊಯ್ತೀರಿ? ಇದನ್ನ ನಮ್ಮ ಪ್ರತಿನಿಧಿ ಅದಿರಿ ನೀವು, ನಮ್ಮ ಪ್ರತಿನಿಧಿ ಅದಿರಿ. ನಾವು ಬೆಂಗಳೂರಿಗೆ ಹೋಗುದು ಬಹಳ ತತ್ತುದಿಲ್ಲ. ನಮಗೇನ್ ವಿಧಾನಸಭಾದಾಗ ಒಳಗ್ ಬಿಡುದಿಲ್ಲ ನೀವು. ಏನ್ ನಿಮ್ಮನ್ನ ಎದಕ್ ಕಳ್ಸೇವಿ, ನಮ್ಮ ಊರಿನ ಸಮಸ್ಯೆ ಎಬ್ಸ್ಲಿ ಅನ್ನುವಂತ ಒಂದು ಕಾರಣ ಕಳ್ಸೇವಿ. ನೀವ್ ಇದನ್ನ ಮಾತಾಡಿ ಇದನ್ನ ಬಗೆಹರಿಸಬೇಕು ಅಂತ ತಿಳ್ಕೊಂಡ ತಮ್ಮಲ್ಲಿ ನಾನು ಕೇಳ್ಕೊಂಡ ನನ್ನ.
ಬಹಳಷ್ಟು ಬಹಳ ವರ್ಷಗಳಿಂದ ಬೇಡಿಕೆ ಇರುವಂಥದ್ದು. ಸವದತ್ತಿ ಯಲ್ಲಮ್ಮನ ಕ್ಷೇತ್ರಕ್ಕೆ ಒಂದು ರೈಲು ಮಾರ್ಗ ಬೇಕಂತ ಬಹಳಷ್ಟು ವರ್ಷಗಳಿಂದ ಈ ಭಾಗದ ಜನರ ಕೂಗಿತ್ತು, ಆದರೆ ಕಿಚ್ಚು ಇರಲಿಲ್ಲ. ಇವತ್ತು ಯಾವ ರೂಪದಲ್ಲಿ ನಮ್ಮ ಖಾಜಿಯವರು ಬಂದು ಇಲ್ಲಿರ್ತಕ್ಕಂಥ ಜನರಿಗೆ ಬಹಳಷ್ಟು ಒಂದು ಅವೇರ್ನೆಸ್ ಕೊಟ್ಟಿದ್ದಾರೆ. ನಮಗೂ ಕೂಡ ಇಷ್ಟೊಂದು ಅವೇರ್ನೆಸ್ ಇರಲಿಲ್ಲ ಆಕ್ಚುಲಿ ಹೇಳ್ಬೇಕಂದ್ರೆ. ಇವತ್ತು ತಾವು ಹೇಳಿದ್ ನೋಡಿದ್ರೆ ನನಗೆ ಮೈಯೆಲ್ಲ ರೋಮಾಂಚನ ಆಗಿದೆ. ಇದು ಕೂಡ ಅನಿವಾರ್ಯವಾಗಿ ಆಗಬೇಕಾದಂಥ ಪರಿಸ್ಥಿತಿ ಕೂಡ ಒದಗಿಸಿದಂಥದ್ದು. ಯಾಕಂತಂದ್ರೆ ನಮ್ಮ ಇಡೀ ಕರ್ನಾಟಕದಲ್ಲೇ ಅತ್ಯಂತ ಹೆಚ್ಚಿನ ಪ್ರವಾಸಿಗರು, ಭಕ್ತರು ಬಂದು ದರ್ಶನ ಪಡೆಯುವಂಥ ಕ್ಷೇತ್ರ ಸವದತ್ತಿ ಯಲ್ಲಮ್ಮನ ದೇವಸ್ಥಾನ. ಸುಮಾರು ಬೆಣ್ಣಿಯವರು ನಮ್ಮ ನದಾಪುರ ಹೇಳಿದಂಗೆ ಪ್ರತಿ ವರ್ಷ 1,40,00,000ಕ್ಕೂ ಹೆಚ್ಚು ಜನರು ಬಂದು ಇಲ್ಲಿ ಸವದತ್ತಿಯಲ್ಲಿ ದರ್ಶನವನ್ನು ಪಡಿತಾರೆ. ಬಹಳಷ್ಟು ಅವಶ್ಯಕತೆ ಇರುವಂತಹ ಈ ಕಾಮಗಾರಿ ಈಗಾಗಲೇ ಬಾಗಲಕೋಟೆಯಿಂದ ಲೋಕಾಪುರ ಮಾರ್ಗವಾಗಿ ಕುಡಚಿ ತಲುಪಿದೆ, ಸ್ಯಾಂಕ್ಷನ್ ಕೂಡ ಆಗಿದೆ, ಕೆಲಸ ಕೂಡ ಪ್ರಾರಂಭ ಆಗಿದೆ ಅಂತ ಹೇಳಿದರು. ಈಗ ಲೋಕಾಪುರದಿಂದ ವಾಯ ರಾಮದುರ್ಗ, ಸಿರ್ಸಂಗಿ, ಕೂಲಿ, ಉಗುರುಗಳ ಈ ಮಾರ್ಗವಾಗಿ ಧಾರವಾಡ ತಲುಪಬೇಕಂತ ಈಗಾಗಲೇ 2019ರಲ್ಲಿ ಸರ್ವೆ ಕೂಡ ಆಗಿ ಸುಮಾರು 1660 ಕೋಟಿ ರೂಪಾಯಿಗಳ ವೆಚ್ಚವನ್ನು ಈಗ ಅಂದಾಜು DPR ಕೂಡ ರೆಡಿಯಾಗಿ ರೈಲ್ವೆ ಬೋರ್ಡ್ನಲ್ಲಿದೆ ಅಂತ ನಾನು ಈಗಾಗಲೇ ಕೇಳ್ಪಟ್ಟೆ. ಈಗ ಪ್ರಶ್ನೆ ಬಂದಿದ್ದಿಷ್ಟೇ, ಈ ಒಂದು ಭಾಗದಲ್ಲಿ ಸುಮಾರು 1500 ಎಕರೆ ಜಮೀನು ಬೇಕಾಗ್ತದೆ ಅಂತ ಕೂಡ ಅವರು ನನಗೆ ಹೇಳಿದರು. ಈ 1500 ಎಕರೆ ಜಮೀನ ಲ್ಯಾಂಡ್ ಎಕ್ವಿಸಿಷನ್ ಆಗ್ಬೇಕು ಬಂದು ಅಲ್ರಿ.
ಇಲ್ಲ ಇಲ್ಲ ಇಲ್ಲ,
ಸ್ಟಡಿಯನ್ನ ಮಾಡಿದ್ದಾರೆ ಖಾಜಿಯವರು. ಅವರ ಒಂದು ಮಾತಿಗೆ ನಾವು ಬೆಲೆ ಕೊಟ್ಟು ಈ ಒಂದು ಮಾರ್ಗದಲ್ಲಿ ಏನು ಬರ್ತಕ್ಕಂಥ ಜಮೀನುಗಳಿಗೆ ಇವತ್ತು ಸರ್ಕಾರಿ ಜಮೀನಾಗಿರ್ಬೋದು ಅಥವಾ ರೈತರ ಜಮೀನುಗಳಾಗಿರ್ಬೋದು, ರಾಜ್ಯ ಸರ್ಕಾರದಿಂದ ರೈತರಿಗೂ ಕೂಡ ಅವರ ಜಮೀನಿನ ತಕ್ಕಂಗೆ ಮಾರ್ಕೆಟ್ ವ್ಯಾಲ್ಯೂ ಪ್ರಕಾರ ಲ್ಯಾಂಡ್ ಎಕ್ವಿಸಿಷನ್ ಮಾಡಿ ಅವರಿಗೆ ಹಣ ಕೊಡಿಸುವಂಥ ವ್ಯವಸ್ಥೆಯನ್ನ ಮಾಡಿ ಈ ಭಾಗದಲ್ಲಿರ್ತಕ್ಕಂಥ ಜನರಿಗೆ ಅನುಕೂಲ ಆಗುವಂಥ ಕೆಲಸವನ್ನ ನಾವು ಖಂಡಿತವಾಗಲೂ ಪ್ರಾಮಾಣಿಕವಾಗಿ ಪಕ್ಷಾತೀತವಾಗಿ ಇದನ್ನ ಈ ಒಂದು ಸವದತ್ತಿ ಯಲ್ಲಮ್ಮ ಮತಕ್ಷೇತ್ರಕ್ಕೆ ಈ ಒಂದು ರೈಲ್ವೆ ಮಾರ್ಗವನ್ನು ಬರಲಿಕ್ಕೆ ನಾನು ಕೂಡ ತಮ್ಮ ಜೊತೆ ತಾವು ಎಲ್ಲಿ ಕರಿತೀರಿ ಹೇಳ್ರಿ, ಎಲ್ಲಿ ಬರೋಕೆ ಹೇಳ್ತೀರಿ ಹೇಳ್ರಿ, ನಿಮ್ಮ ಜೊತೆ ನಾನು ಸದಾಕಾಲ ಅಲ್ರಿ.
ನೀವೆಲ್ಲಿ ಕರಿತೀರಿ ನಾವು ಅಲ್ಲಿ ಬರ್ತೀವಿ.
ಇದ್ರ ಬಗ್ಗೆ ಮಾಹಿತಿ ಬೇಕಲ್ರಿ.
ನಾವು ನಮಗೆ ಅಧಿಕಾರಿಗಳ ಸರ್, ನಾವು ಸುಮ್ಮನೆ ರೋಡ್ ಮೇಲೆ ಕೂತೀವಿ. ತಾವು ಎಲ್ಲ ಜವಾಬ್ದಾರಿ ತಗೊಂಡು ಸತೀಶ್ ಜಾರಕಿಹೊಳಿ ಅವರಿಗೆ, ಅಶೋಕ್ ಪಟ್ಟಣ ಅವ್ರಿಗೆ ಮುಖ್ಯಮಂತ್ರಿಯ ಮನವೊಲಿಸಿ ನೀವು ಲೆಟರ್ ತಗೊಂಡು ದಿಲ್ಲಿಗೆ ಹೋಗಿ ಅಪ್ರೂವ್ ಮಾಡ್ಕೊಂಡ್ ಬರ್ರಿ, ನಿಮ್ಮ ಹೆಸರು ಬರ್ತೈತಿ.
ಇದು ಖಾಜಿ ಹೇಳ್ದಂಗೆ ಇದು ಬರೀ ರಾಜ್ಯ ಸರ್ಕಾರದ ಅಷ್ಟೇ ಕೆಲಸ ಇಲ್ಲ.
ನಾವು ಎಲ್ಲ ಬರಂಗಿಲ್ಲ.
ಇದ್ರಾಗ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎರಡು ಕೈ ಜೋಡಿಸಿದಾಗ ಮಾತ್ರ ಇದು ಆಗುವಂತ ಸಾಧ್ಯ.
ನೀವೇ ರೊಕ್ಕ ಕೊಟ್ಟಾಗ ಹಾಕ್ತಾರ ಹಳಿ ಪೂರ ನಿಮ್ದ.
ಇದನ್ನ ನಮ್ಮ ಲೋಕಸಭಾ ಸದಸ್ಯರಾದಂಥ ಜಗದೀಶ್ ಶೆಟ್ಟರ್ ಅವರಿಗೆ ನಾವು ಅವ್ರ ಜೊತೆ ಮಾತಾಡಿ, ನಾವು ಅವರು ತೀರ್ಮಾನ ಮಾಡಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಕೇಂದ್ರಕ್ಕೆ ನಿಯೋಜನೆ ಒಯ್ದು ಈ ರೈಲ್ವೆ ಬೋರ್ಡ್ ಇರ್ತಕ್ಕಂಥ ಈ ಒಂದು ಏನು ಈಗಾಗಲೇ ಇದರಲ್ಲಿ ಪಾರ್ಲಿಮೆಂಟ್ ನಲ್ಲಿ ಕೂಡ ಕ್ವಶನ್ ಕೂಡ ಹಾಕಿದ್ದಾರೆ. ಅದನ್ನು ಈಗ ನಾನು ಓದಿದೆ. ಇದಕ್ಕೆ ಅಂದಾಜು ವೆಚ್ಚ 1660.70 ಕೋಟಿ ರೂಪಾಯಿ has been sent to railway board ಅಂತ ಕೂಡ ಈಗಾಗಲೇ ಪ್ರಸ್ತಾವನೆ ಆಗಿದೆ. Railway board has also decided to shelve the project vide letter dated 2019ರಲ್ಲಿ ಕೂಡ ಇದು ಉತ್ತರವನ್ನು ಕೂಡ ಒದಗಿಸಿದ್ದಾರೆ. ಹೀಗಾಗಿ ವಿಳಂಬ ಆದರೂ ಕೂಡ ಇದನ್ನು ನಮಗೆ ಬಹಳಷ್ಟು ಇದನ್ನ ಗಂಭೀರ ಸಮಸ್ಯೆ ಅಂತ ನಾವು ಪರಿಗಣಿಸಿ ಇದನ್ನ ಅತಿ ಶೀಘ್ರದಲ್ಲಿ ನಾವು ನಮ್ಮ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ನಿಯೋಜನೆ ಒಯ್ದು ನಾವಿನ್ನು ಆದಷ್ಟು ಬೇಗನೆ ಇದನ್ನ ನಾವು ಪ್ರಯತ್ನ ಮಾಡಿ ಇಲ್ಲಿ ಜನರಿಗೆ ರೈಲ್ವೆ ತಂದು ಕೊಡುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ಆ ಭಗವಂತನ ಸಾಕ್ಷಿಯಾಗಿ ಮಾಡ್ತೀನಿ ಅಂತ ಸಂದರ್ಭ ಹೇಳ್ತೇನೆ.
ಈ ತಿಂಗಳು 16ನೇ ತಾರೀಕಿನಿಂದ ಪ್ರಾರಂಭವಾದಂಥ ಈ ನಿರಂತರ ಧರಣಿ ಸತ್ಯಾಗ್ರಹ ಇವತ್ತಿಗೆ
ಎಲ್ಲಿದ್ದೀರಿ ನೀವು? ಅದ ನೀವು ತಹಸೀಲ್ ಆಫೀಸಿಗೆ ಬರ್ತೀರಿ, ನೀವು ಅಲ್ಲೇ ಮಂದಿ ಎಲ್ಲ ಕೂಡಿದ್ಮೇಲೆ ನಾನು
ತಾಲೂಕಿನ ಶಾಸಕರಾದಂಥ ವಿಶ್ವಾಸ್ ವೈದ್ಯ ಅವರು ಕೊಟ್ಟಂಥ ಭರವಸೆ ಮೇಲೆ ಮುಕ್ತಾಯಗೊಳಿಸ್ತಾ ಇದ್ದೇವೆ. ಒಂದು ವೇಳೆ 30 ದಿವಸ ಅಥವಾ 60 ದಿವಸ ಅವ್ರು ಹೇಳಿದಂಥ ಅವಧಿ ಒಳಗಾಗಿ ಈ ಯೋಜನೆಯನ್ನು ಕಾರ್ಯಗತ ಮಾಡುವಲ್ಲಿ ಅವರು ಹೆಜ್ಜೆಯನ್ನು ಹಾಕದೇ ಇದ್ದಂಥ ಸಂದರ್ಭದಲ್ಲಿ ಪುನಃ ಈ ಹೋರಾಟವನ್ನು ಬೇರೆ ರೂಪದಲ್ಲಿ ನಾವು ಪ್ರಾರಂಭ ಮಾಡ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಸವದತ್ತಿ ತಾಲೂಕಿನ ಜನ, ಅದರಲ್ಲಿ ಸವದತ್ತಿಯ ಎಲ್ಲ ಸಂಘ ಸಂಸ್ಥೆಗಳು, ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿಯ ಸಂಘಟನೆ ಇರ್ಬೋದು, ರೇಣುಕಾ ಸೇನೆ ಸಂಘಟನೆ ಇರ್ಬೋದು, ವಕೀಲರ ಸಂಘದ ಸಂಘಟನೆ ಇರ್ಬೋದು, ವಿಶ್ವಕರ್ಮ ಸಂಘಟನೆ ಇರ್ಬೋದು, ಇನ್ನೂ ಅನೇಕ ಅನೇಕ ಜೈನ ಸಂಘಟನೆ ಇರ್ಬೋದು, ಅನೇಕ ಸಂಘಟನೆಗಳು ಈ ಸಂದರ್ಭದಲ್ಲಿ ಇಲ್ಲಿವರೆಗೆ ಆಗಮಿಸಿ ಈ ಒಂದು ಹೋರಾಟಕ್ಕೆ ತಮ್ಮ ಬೆಂಬಲವನ್ನು ಸೂಚಿಸಿದ್ದಾರೆ. ಬೆಂಬಲ ಸೂಚಿಸಿದ ಅಷ್ಟೇ ಅಲ್ಲದೆ ಮುಂದಿನ ದಿನಮಾನಗಳಲ್ಲಿ ಇದಕ್ಕಿಂತ ಹೆಚ್ಚಿನ ರೀತಿಯಿಂದ ತನು ಮನ ಧನದಿಂದ ಈ ಒಂದು ಸಹಕಾರ ನೀಡಬೇಕು. ಈಗಾಗಲೇ ನೀಡಿದ್ದಕ್ಕಾಗಿ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ.